70-80ರ ದಶಕದಿಂದಲೂ ಚರಿತ್ರೆಯ ಗಂಭೀರ ಪ್ರಕಟಣೆಗಳನ್ನು ಹೊರತರುತ್ತಿರುವವರು ಚಂದ್ರಶೇಖರ್. ನಾನು ಚರಿತ್ರೆಯ ವಿದ್ಯಾರ್ಥಿ ಅಲ್ಲ, ಆದರೆ ನಾನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಕ್ಕೆ ಎಷ್ಟು ಅರ್ಹನೋ ನನಗೆ ಗೊತ್ತಿಲ್ಲ. ಈ ದಿನ ಸಂಜೆ ಸಮೀಪಿಸ್ತಾ ಇರ್ತಕ್ಕಂಥ ಹೊತ್ತಿನಲ್ಲಿ ನಾವೆಲ್ಲ ಇಲ್ಲಿ ಈ ಒಂದು ಚರಿತ್ರಾರ್ಹವಾದ ಕಾಲೇಜಿನಲ್ಲಿ ಮತ್ತು ಈ ಚರಿತ್ರಾರ್ಹವಾದ ಸಭಾಂಗಣದೊಳಗಡೆಗೆ ಸೇರಿರತಕ್ಕಂಥದ್ದು ಅತ್ಯಂತ ಸಂತೋಷದ ಒಂದು ಸಮ್ಮಿಳನ ಅಂತ ನಾನು ತಿಳ್ಕೊಳ್ತೇನೆ. ಇದು ಚರಿತ್ರಾರ್ಹವಾದ ಸಭಾಂಗಣ ಯಾಕೆ ಅಂದರೆ ಮಹಾತ್ಮ ಗಾಂಧೀಜಿಯವರು ಈ ಸಭಾಂಗಣದಲ್ಲಿ ಮಾತನಾಡಿದ ಚರಿತ್ರೆ ದಾಖಲೆಯಲ್ಲಿ ಇದೆ. ಪದವಿ ಕಲಿಕೆಯಲ್ಲಿ ಚರಿತ್ರೆಯನ್ನು ಒಂದು ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡು ಚರಿತ್ರೆ ವಿಷಯದಲ್ಲೇ ಸ್ನಾತಕೋತ್ತರ ಕಲಿಕೆಯನ್ನು ಮುಗಿಸಿ ಅದೇ ವಿಷಯದಲ್ಲಿ ಸಂಶೋಧನೆ, ಅಧ್ಯಯನ, ಅಧ್ಯಾಪನ, ಉಚ್ಚ ಸ್ತರದ ಸಂಶೋಧನಾ ಗ್ರಂಥಗಳ ಬರವಣಿಗೆ ಇವನ್ನೆಲ್ಲವನ್ನು ನಿವೃತ್ತಿಯ ನಂತರವೂ ಕಳೆದ ಅರ್ಧ ಶತಮಾನದಿಂದ ನಿಷ್ಠೆಯಿಂದ ಸಾಗಿಸುತ್ತಾ ಬಂದಿರತಕ್ಕಂಥ ವಿದ್ವಾಂಸರೊಬ್ಬರಿಗೆ ತುಂಬು ಹೃದಯದ ಪ್ರೀತಿ, ಅಭಿಮಾನ, ಗೌರವವನ್ನು ತೋರಿಸುವುದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದನ್ನು ಮುಂದಿನ ದಿನಗಳಲ್ಲಿ ನೆನಪಿಸಿಕೊಳ್ಳಬಹುದಾದ ಒಂದು ಸಂತೋಷದ ಮತ್ತು ಚಾರಿತ್ರಿಕ ಸಮ್ಮೇಳನ ಅಂತ ಕರೆಯೋದಕ್ಕೆ ನನಗೆ ಇಷ್ಟವಾಗುತ್ತೆ. ಯಾವುದೇ ಕ್ಷೇತ್ರವಾಗಲಿ ಆ ಕ್ಷೇತ್ರಕ್ಕೆ ಅನುಪಮ ಕೊಡುಗೆಯನ್ನು ನೀಡಿದ ಸಾಧಕರನ್ನು ಅವರ ಜೀವಿತಾವಧಿಯ ಯಾವುದಾದರೂ ಒಂದು ಘಟ್ಟದಲ್ಲಿ ಸಾರ್ವಜನಿಕವಾಗಿ ಅಭಿನಂದಿಸುವುದು, ಗೌರವಿಸುವುದು, ಅಭಿನಂದನಾ ಗ್ರಂಥಗಳನ್ನು ಸಮರ್ಪಿಸುವುದು ನಮ್ಮ ನಾಡಿನ ಒಂದು ಸತ್ಸಂಪ್ರದಾಯವೇ ಆಗಿರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದನ್ನು ಇಲ್ಲಿ ನೆರೆದಿರ್ತಕ್ಕಂಥ ನಾವೆಲ್ಲರೂ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು ಒಂದು ರೀತಿಯ ಕೃತಕೃತ್ಯತಾ ಭಾವವನ್ನು ನಮ್ಮಲ್ಲಿ ಮೂಡಿಸಿದೆ. ಈ ಸಭೆಯಲ್ಲಿ Chandrashekhar ಅವರನ್ನು ಪ್ರೊಫೆಸರ್ Chandrashekhar ಎಂದು ಕರೆಯುವ, ಪ್ರೊಫೆಸರ್ Chandrashekhar ಸರ್ ಎಂದು ಕರೆಯುವ, ಮೇಷ್ಟ್ರು ಎಂದು ಕರೆಯುವ, ಒಬ್ಬಿಬ್ಬರು ಏಕವಚನದಲ್ಲಿ ಕೂಡ ಅವರನ್ನು ಕರೆಯುವವರು. ಹೀಗೆ ಅವರ ಅಪಾರ ವಿದ್ಯಾರ್ಥಿಗಳು, ಸಹೋದ್ಯೋಗಿಗಳು, ಸಹಪಾಠಿಗಳು, ಗೆಳೆಯರು, ಗೆಳತಿಯರು, ಬಂಧುಗಳು, ಕುಟುಂಬದ ಸದಸ್ಯರು ಎಲ್ಲ ಸೇರಿದ್ದೀರಿ. ವೈಯಕ್ತಿಕವಾಗಿ ನನಗೆ ಮತ್ತು ನಮ್ಮ ಒಂದು ಗೆಳೆಯರ ಗುಂಪಿಗೆ ಅವರು ಬಹಳ ದಶಕಗಳಿಂದ ಚಂದ್ರು ಆಗಿದ್ದಾರೆ, ಹಿಸ್ಟ್ರಿ ಚಂದ್ರು ಆಗಿದ್ದಾರೆ. ಚಂದ್ರು ತುಮಕೂರು ಜಿಲ್ಲೆಯವರು ಎಂದು ಈಗಾಗಲೇ ಮಾತನಾಡಿದ ನನ್ನ ಗುರುಗಳಾದ ಬರಗೂರು ರಾಮಚಂದ್ರಪ್ಪನವರು ಹೇಳಿದರು. ಚಂದ್ರು ತುಮಕೂರು ಜಿಲ್ಲೆಯವರು, ನನ್ನ ಜಿಲ್ಲೆಯವರು ಅಂತ ಅನ್ನಬಹುದು. ಅದಕ್ಕೆ ಬದಲಾಗಿ ನಾನೂ ಅವರ ಜಿಲ್ಲೆಯವನು ಎಂದು ಹೇಳುವುದೇ ಸರಿಯಾದ ಮಾತಾಗುತ್ತದೆ. ಮಧುಗಿರಿ ತಾಲೂಕಿನ ಕುಗ್ರಾಮವೊಂದರಲ್ಲಿ ಹುಟ್ಟಿದವರು. ರಂಪ ಮಾಡುತ್ತಿದ್ದರೂ ಬಿಡದೆ ರಟ್ಟೆ ಹಿಡಿದು ಇವರನ್ನು ಸ್ಕೂಲಿಗೆ ಎಳೆದೊಯ್ಯಲಾಯಿತು. ಆನಂತರ ಅವರು ಎಂದೂ ಹಿಂತಿರುಗಿ ನೋಡಲಿಲ್ಲ. ಬಡತನದಲ್ಲಿ, ದುಡ್ಡು ಕಾಸಿನ ತೊಂದರೆಯಲ್ಲಿ, ಅಣ್ಣಂದಿರ ಸಹಾಯದಲ್ಲಿ, ವೃತ್ತಿ ಬದುಕಿನಲ್ಲಿ ಮಹಾನುಭಾವರು ಒಬ್ಬಿಬ್ಬರು ಎಸೆದ ತೊಡರುಗಳನ್ನು ದಾಟಿ ಎತ್ತರದ ಗುರಿಯನ್ನು ಮುಟ್ಟಿ ಇಂದು Chandrashikhara ಪುಸ್ತಕವನ್ನು ಸ್ವೀಕರಿಸ್ತಾ ಇದ್ದಾರೆ. ವಿದ್ಯಾರ್ಥಿ ದೆಸೆಯಲ್ಲಿ ಚಂದ್ರು ಕುಡುಮಿ ಏನಾಗಿರಲಿಲ್ಲ. ರಾಜಕಾರಣದಲ್ಲಿ, ಅದರಲ್ಲೂ ವಿದ್ಯಾರ್ಥಿ ರಾಜಕಾರಣದಲ್ಲಿ ಆಸಕ್ತಿ ವಹಿಸಿದ್ದಂಥವರು, ಕಾಲೇಜು ಚುನಾವಣೆಗಳಲ್ಲಿ ಗೆಲ್ಲುತ್ತಿದ್ದಂಥವರು, SFIನಂಥ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಆಸಕ್ತಿಯನ್ನು ತಳೆದಿದ್ದಂಥವರು, MK Bhat ಅವರು ನಡೆಸುತ್ತಿದ್ದ ವರ್ಕ್ಶಾಪ್ಗಳಲ್ಲಿ ಪಳಗಿದವರು, ಆಗಿನ ಕಾಂಗ್ರೆಸ್ ರಾಜಕಾರಣವನ್ನು ಅರ್ಥ ಮಾಡಿಕೊಳ್ಳುತ್ತಾ ಭಾಗವಹಿಸುತ್ತಾ ಬೆಳೆದವರು. ಮುಂದೆ ವಿಶ್ವವಿದ್ಯಾಲಯದ ಮಟ್ಟದಲ್ಲಿಯೂ ಕಾಲೇಜು ರಾಜಕೀಯ ಇವುಗಳಲ್ಲಿ ಸಕ್ರಿಯರಾಗಿದ್ದವರು.
ಆ ದಿನಗಳಲ್ಲೇ ನಾನು ಅವರನ್ನು ನೋಡ್ತಾ ಇದ್ದದ್ದು. ನಾವು ಇಬ್ಬರು ಒಂದೇ ಹಾಸ್ಟೆಲ್ನಲ್ಲಿ ಇದ್ದು, ಒಂದೇ ಚಾವಣಿಯ ಕೆಳಗೆ ಪರಿಚಯ ಇಲ್ಲದೆ ಇದ್ದರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದದ್ದು. ಅದೆಲ್ಲ ಇಲ್ಲೇ ಪಕ್ಕದ ಯೂನಿವರ್ಸಿಟಿ ಹಾಸ್ಟೆಲಲ್ಲಿ ನಡೆದದ್ದು. ಅವರ ರಾಜಕೀಯ ನಿಲುವುಗಳ ಬಗ್ಗೆ ನಮ್ಮ ಪ್ರೀತಿಪಾತ್ರರಾದ ಪ್ರೊಫೆಸರ್ GR ಅವರು ಇಲ್ಲಿದ್ದಾರೆ ಸಭೆಯಲ್ಲಿ. ಹೇಳುವ ಒಂದು ವಿನೋದದ ಮಾತು ಬಹಳ ಅರ್ಥಪೂರ್ಣವಾಗಿದೆ. ಮುಂದೆ ಒಂದು ದಿನ ಚಂದ್ರಶೇಖರ್ ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರೋ ವೈಸ್ ಚಾನ್ಸಲರ್ ಆದರು ಅನ್ನುವ ಸುದ್ದಿಯನ್ನು ಕೇಳಿ ಪ್ರೊಫೆಸರ್ GR sir ಅವರು ಹೇಳುವುದು ಹೀಗೆ: ಚಂದ್ರಶೇಖರ್ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ ಬಹುಮಟ್ಟಿಗೆ ಆ್ಯಂಟಿ ವೈಸ್ ಚಾನ್ಸಲರ್ ಆಗಿರುತ್ತಿದ್ದರು. ಈಗ ಕಲಬುರಗಿಯಲ್ಲಿ ಪ್ರೋ ವೈಸ್ ಚಾನ್ಸಲರ್ ಆಗಿಬಿಟ್ಟಿದ್ದಾರೆ ಅಂತ GR ಬರೀತಾರೆ. ಮತ್ತು ಮುಂದುವರೆದು ಇನ್ನೊಂದು ಮುಖ್ಯವಾದ ಮಾತನ್ನು ಅವರು ಹೇಳ್ತಾರೆ. ಏನು ಅಂದರೆ, ಅವರು ಅಂದರೆ ಇವರು ಚಂದ್ರಶೇಖರ್ ಯಾವುದಕ್ಕೂ ನಯವಾಗಿ ಪರ ಅಥವಾ ವಿರೋಧ ಎಂಬ ಮಾತೇ ಅಪ್ರಬುದ್ಧವಾದದ್ದು. ಅವರು ಯಾವಾಗಲೂ ವಸ್ತುನಿಷ್ಠವಾಗಿ ಮತ್ತು ಸಮಗ್ರವಾಗಿ ಚಿಂತಿಸಿ ತೀರ್ಮಾನ ಕೈಗೊಳ್ಳುವಂಥವರು ಮತ್ತು ಅದಕ್ಕೆ ಸುತರಾಂ ಬದ್ಧರಾಗಿ ಉಳಿಯುವಂಥವರು. ಕರ್ನಾಟಕದ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ವಸ್ತುನಿಷ್ಠತೆಗೆ, ಶುದ್ಧ ಮೌಲ್ಯಗಳಿಗೆ ನಿಶ್ಚಿತ ಬೆಂಬಲ ಅಪರೂಪವೇ. ದೇಶದ ಬೇರೆಷ್ಟೋ ಉನ್ನತ ಶಿಕ್ಷಣ ಕ್ಷೇತ್ರಗಳಲ್ಲಿ ಸನ್ನಿವೇಶವು ಇನ್ನೂ ಹೆಚ್ಚು ಕಲುಷಿತವಾಗಿರುವುದು ಒಂದು ದುರಂತ. ಅದಕ್ಕೆ ಪ್ರತಿಯಾಗಿ ನೈಜ ಮೌಲ್ಯಾಧಾರಿತ ಕ್ರಿಯಾಶೀಲತೆಗೆ ಹೆಸರಾದವರು ಡಾಕ್ಟರ್ ಚಂದ್ರಶೇಖರ್ ಎಂಬುದು ಅತ್ಯಂತ ಹೆಮ್ಮೆಯ ಸಂಗತಿ ಅಂತ ನಮ್ಮ ಪ್ರಿಯರಾದ GR sir ಹೇಳ್ತಾರೆ. ಚಂದ್ರಶೇಖರ್ ಅವರಿಗೆ ವಿದ್ಯಾರ್ಥಿ ದಶೆಯಲ್ಲಿ ಇದ್ದಂಥ ರಾಜಕೀಯ ಆಸಕ್ತಿ ಮತ್ತು ಆಗಿನ ಕರ್ನಾಟಕ ರಾಜ್ಯದ ಪಕ್ಷ ರಾಜಕಾರಣದಲ್ಲಿದ್ದವರ ಸಂಪರ್ಕ ಇವುಗಳನ್ನೇ ಮುಂದುವರಿಸಿಕೊಂಡು ಹೋಗಿದ್ದಿದ್ದರೆ ಇವರಿಗೆ ಪರಿಚಿತರಿದ್ದ ಹಲವರಂತೆ ಇವರು ರಾಜ್ಯ ರಾಜಕಾರಣದಲ್ಲೂ ಆಡಳಿತದಲ್ಲೂ ಏನು ಬೇಕಾದರೂ ಆಗಬಹುದಾಗಿತ್ತು ಅನಿಸುತ್ತೆ.
ಆ ಕಾಲಘಟ್ಟದಲ್ಲಿ ಹಾಗೆ ಆ ಕ್ಷೇತ್ರದಲ್ಲಿ ಮುಂದೆ ಹೋಗಿ ಉನ್ನತ ಸ್ಥಾನಗಳನ್ನು ಗಳಿಸಿದ ಹಲವರು ನನಗೆ ನೆನಪಾಗುತ್ತಾರೆ. ಅವರ ಹೆಸರುಗಳನ್ನೆಲ್ಲ ಹೇಳುವ ಅಗತ್ಯ ಇಲ್ಲ. ಅವರ ರೀತಿಯ ರಾಜಕೀಯ ಚಿಂತನೆಯಲ್ಲಿ ತೊಡಗಿಕೊಂಡು ಯಶಸ್ವಿಯಾದ ಅವರ ವಿದ್ಯಾರ್ಥಿಯೇ ಆಗಿರುವ ಸನ್ಮಾನ್ಯ ಪುಟ್ಟಣ್ಣನವರು ಒಂದು ಪ್ರಾತಿನಿಧಿತ್ವದಂತೆ ಇಂದಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವುದು ಅತ್ಯಂತ ಅರ್ಥಪೂರ್ಣವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇವರ ವಿಚಾರದಲ್ಲಿ ವೈಯಕ್ತಿಕವಾಗಿ ನನಗೆ ಅಚ್ಚರಿಯನ್ನುಂಟು ಮಾಡ್ತಕ್ಕಂಥ ಒಂದು ಸಂಗತಿ ಇದೆ. ರಾಜಕೀಯದಲ್ಲಿ ಸಕ್ರಿಯವಾಗಿದ್ದು ಅದರ ರುಚಿ ಕಂಡವರು ಅದರಿಂದ ಬಿಡಿಸಿಕೊಳ್ಳುವುದು ಸ್ವಲ್ಪ ಕಷ್ಟದ ಕೆಲಸವೇ. ಶೈಕ್ಷಣಿಕ ಮತ್ತು ಸೀರಿಯಸ್ ಸ್ಕಾಲರ್ಶಿಪ್ಪಿನ ಕಡೆಗೆ ಚಂದ್ರಶೇಖರ್ ಅವರ ಜಿಗಿತ ಮತ್ತು ಅದರಲ್ಲಿನ ಅವರ ತಲ್ಲೀನತೆ ಒಂದು ಅಸಾಧಾರಣವಾದ ಯಶಸ್ಸಾಗಿದೆ. ಅವರು ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆಯಲು ಪ್ರಾರಂಭಿಸಿದರು. ಶ್ರೀನಿವಾಸರಾಜು ಅವರು ತಮ್ಮ ಪ್ರತಿಷ್ಠಿತ ಅಂಕಣ ಪ್ರಕಾಶನದಿಂದ ಇವರ ಸಂಶೋಧನಾ ಲೇಖನಗಳ ಸಂಗ್ರಹವಾದ ಸಾಮಾಜಿಕ ಹಿನ್ನೆಲೆಯಲ್ಲಿ ಮೈಸೂರು ರಾಜಕೀಯ ಎಂಬ ಪುಸ್ತಕವನ್ನು 1983ರಲ್ಲಿ ಪ್ರಕಟಿಸಿದರು. ಮತ್ತು ಅವರ ತಮ್ಮ PhD ನಿಬಂಧವನ್ನು 1985ರಲ್ಲಿ ದಿಲ್ಲಿಯಿಂದ ಇಂಗ್ಲೀಷ್ನಲ್ಲಿ ಪ್ರಕಟ ಮಾಡಿದರು. ಅಕ್ಷರ ಪ್ರಕಾಶನದ 1993ರಲ್ಲಿ ಅಂಬೇಡ್ಕರ್ ಮತ್ತು ಗಾಂಧಿ ಎಂಬ ಮಹತ್ವದ ಪುಸ್ತಕವನ್ನು ಪ್ರಕಟಿಸಿತು. ಸಾಹಿತ್ಯ ಚರಿತ್ರೆ ಎಂಬ ಲೇಖನಗಳನ್ನು ಹೊರತಂದರು. ಬಹುಶಃ ಅದಕ್ಕೆ ನಾನು ಮುನ್ನುಡಿಯನ್ನೋ ಬೆನ್ನುಡಿಯನ್ನೋ ಬರೆದಿದ್ದೀನಿ ಎನ್ನುವ ನೆನಪು ಆಗ್ತಾ ಇದೆ. ಇವೆಲ್ಲವುಗಳ ಜೊತೆಗೆ ಅವರು ವಿಶ್ವವಿದ್ಯಾಲಯಗಳ ಮತ್ತು ಇತರ ಸಂಸ್ಥೆಗಳ ಜೊತೆಗೆ ಒಡಗೂಡಿ ಬರೆದಂಥ ಮತ್ತು ಸಂಪಾದಿಸಿದ ಗ್ರಂಥಗಳ ಹಲವಾರು ವಿವರಗಳನ್ನು, ಅವರು ICHR ವಲಯ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದನ್ನು, ಅವರನ್ನು ಕರ್ನಾಟಕ ಇತಿಹಾಸ ಕಾಂಗ್ರೆಸ್ಸಿನ ಮತ್ತು ದಕ್ಷಿಣ ಭಾರತ ಕಾಂಗ್ರೆಸ್ಸಿನ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ಮುಂತಾದ ಹಲವಾರು ಸಾಧನೆಗಳನ್ನು ಕುರಿತು ವಿವರವಾಗಿ ಚರ್ಚಿಸಬೇಕಾದದ್ದೇನು, ಅದಕ್ಕೆ ಸಮಯಾವಕಾಶ ಇಲ್ಲಿ ಇಲ್ಲ ಅಂತ ನಾನು ಭಾವಿಸ್ತೇನೆ. 70-80ರ ದಶಕದಿಂದಲೂ ಚರಿತ್ರೆಯ ಗಂಭೀರ ಪ್ರಕಟಣೆಗಳನ್ನು ಹೊರತರುತ್ತಿರುವವರು ಚಂದ್ರಶೇಖರ್. ಅವರ ಇತ್ತೀಚಿನ ಗ್ರಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಆಧುನಿಕ ಮೈಸೂರು. ಚಂದ್ರಶೇಖರ್ ಅವರು ಅನೇಕ ವರ್ಷಗಳ ಕಾಲ ನೂರಾರು ಪರಾಮರ್ಶನ ಗ್ರಂಥಗಳನ್ನು, ದಾಖಲೆಗಳನ್ನು ಅಧ್ಯಯನ ಮಾಡಿ ರಚಿಸಿರುವ ಈ ಗ್ರಂಥಕ್ಕೆ ಮುನ್ನುಡಿಯನ್ನು ಬರೆದಿರ್ತಕ್ಕಂಥ ನನ್ನ ಗುರುಗಳಾದ KVN ಈ ಸಭೆಯ ವೇದಿಕೆಯಲ್ಲಿರುವುದು ಅತ್ಯಂತ ಸಂತೋಷದ ಸಂಗತಿ. ಅವರು ಒಂದೆರಡು ಮಾತುಗಳನ್ನು ಹೀಗೆ ಹೇಳ್ತಾರೆ: ಚರಿತ್ರೆಯ ಪುಸ್ತಕವನ್ನು ಕೇವಲ ತಾತ್ವಿಕತೆಗಾಗಿ ಓದುವವರು ಇರುತ್ತಾರೆ. ಡಾಕ್ಟರ್ ಚಂದ್ರಶೇಖರ್ ಅವರು ಕಳೆದ ಹಲವು ದಶಕಗಳಿಂದ ತಮ್ಮದೇ ಆದ ಒಂದು ತಾತ್ವಿಕ ಚೌಕಟ್ಟನ್ನು ರೂಪಿಸಿಕೊಂಡಿದ್ದಾರೆ. ವ್ಯಕ್ತಿ ಕೇಂದ್ರಿತ ನಿರೂಪಣೆಗಳನ್ನು ದಾಟಿ ಚಾರಿತ್ರಿಕ ಗತಿಶೀಲತೆಯಲ್ಲಿ ವ್ಯಕ್ತಿಗಳನ್ನು, ಘಟನೆಗಳನ್ನು ಇರಿಸಿ ನೋಡುವುದು ಅವರು ರೂಪಿಸಿಕೊಂಡಿರುವ ಮತ್ತು ಅನುಸರಿಸುತ್ತಿರುವ ಚೌಕಟ್ಟು ಎಂದು KVN ಅವರ ನಿಜವಾದ ಒಂದು ಫಿಲಸಾಫಿಕಲ್ ಬ್ಯಾಕ್ಗ್ರೌಂಡ್ ಚರಿತ್ರೆಯ ಬಗೆಗಿನ ವಿಚಾರವನ್ನು ಕುರಿತು ಮೇಷ್ಟ್ರು ಅದರಲ್ಲಿ ಬರೀತಾರೆ. ಇನ್ನೊಂದೆರಡು ಸಂಗತಿಗಳನ್ನು ಹೇಳಿ ನನ್ನ ಈ ಉದ್ಘಾಟನಾ ಭಾಷಣವನ್ನು ಮುಗಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು, ಇವರು ಗಾಂಧಿ ಮತ್ತು ಅಂಬೇಡ್ಕರ್ ಕುರಿತ ಲೇಖನದ ಬಗ್ಗೆ ಪ್ರಸ್ತಾಪ ಮಾಡಬೇಕು. ಒಂದ್ಸಲ ಲಂಕೇಶ್ ಅವರು ನನಗೊಂದು ಮಾತು ಹೇಳಿದರು, ನಿನ್ನ ಫ್ರೆಂಡು ಚಂದ್ರಶೇಖರ್ ಇದ್ದಾರಲ್ಲ, ಅವ್ರನ್ನ ಕರ್ಕೊಂಬ ಒಂದು ದಿವಸ ಅಂತ. ನಾನು ಇವ್ರ ಹತ್ರಕ್ಕೆ ಹೋಗಿ, ಚಂದ್ರು ಮೇಷ್ಟ್ರು ಕರಿತಾ ಇದ್ದಾರೆ ಲಂಕೇಶ್, ಹೋಗ್ರಿ ಅಲ್ಲ್ಯಾರು ಮಾತಾಡೋಕೆ ಹೋಗ್ತಾರೆ ಅಂತ ಸ್ವಲ್ಪ ಹಿಂಜಗಿದ್ರು. ಆದರೂ ಅವ್ರು ಹೋದಾಗ ಅವತ್ತಿನ ಸಂಜೆ ಲಂಕೇಶ್ ಮತ್ತು ಚಂದ್ರು ಇಬ್ಬರು ಸೇರಿ ಸುದೀರ್ಘವಾದ ಒಂದು ಚರ್ಚೆಯನ್ನು ಮಾಡಿದರು. ಹಲವಾರು ವಿಚಾರಗಳನ್ನು ಲಂಕೇಶು ಇವ್ರ ಕಡೆಯಿಂದ ಕೇಳಿ ಪಡ್ಕೊಳ್ತಾ ಇದ್ರು. ಗಾಂಧಿ ಯಾವಾಗ ಅಂಬೇಡ್ಕರ್ನ ಭೇಟಿಯಾಗಿದ್ದು, ಅವರ ಕಾರ್ಯಚಟುವಟಿಕೆಗಳು, ಇವರ ಕಾರ್ಯ ಎಲ್ಲವುದನ್ನು ಕೇಳ್ತಾ ಲಂಕೇಶಿಗೆ ಎಷ್ಟು ಖುಷಿಯಾಯಿತು ಅಂದರೆ, ಅವರು ಚಂದ್ರಶೇಖರ್ ನೀವೊಂದು ಲೇಖನ ಬರೀರಿ ಅಂತ ಹೇಳಿದರು. ಅದಾದ ಒಂದೋ ಎರಡೋ ವಾರಕ್ಕೆ ಸರಿಯಾಗಿ ಗಾಂಧಿ ಮತ್ತು ಅಂಬೇಡ್ಕರ್ ಒಂದೇ ಹಾದಿಯ ಪಯಣಿಗರು ಅನ್ನುವ ಲೇಖನವನ್ನು ಚಂದ್ರಶೇಖರರು ಲಂಕೇಶ್ ಪತ್ರಿಕೆಯಲ್ಲಿ ಬರೆದರು. ಸೆಂಟ್ರಲ್ ಸ್ಪ್ರೆಡ್ಡಲ್ಲಿ ಆ ಲೇಖನ ಬಂತು. ಅದು ಅನೇಕ ಒಳನೋಟಗಳನ್ನು, ಚಿಂತನೆಗಳನ್ನು ಕನ್ನಡಕ್ಕೆ ಮೊದಲ ಬಾರಿಗೆ ಕೊಟ್ಟಂಥದ್ದು ಅಂತ ಈಗ ತಾನೇ ಹೋದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಕೂಡ ಅದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರು. ಆ ಕಾಲಘಟ್ಟದಲ್ಲಿ ದಲಿತ ಚಳುವಳಿಗಳು ಮುಂದುವರೆದು ಬರ್ತಾ ಇರ್ತಂಥ ಸಂದರ್ಭದಲ್ಲಿ ಕೆಲವರು ಅದೇ ಸಂದರ್ಭಕ್ಕೆ ಗಾಂಧಿ ಕುರಿತ ಒಂದು ಸಿನಿಮಾ ಕೂಡ ಒಬ್ಬ ಫಾರಿನರು ಸಿನಿಮಾ ಡೈರೆಕ್ಟ್ ಮಾಡಿದ್ದ. ಆ ಸಿನಿಮಾವನ್ನು ನೋಡೋದಿಲ್ಲ, ಅದನ್ನು ನಿಷೇಧಿಸಬೇಕು ಅನ್ನುವ ನಿಲುವನ್ನು ದಲಿತ ಒಕ್ಕೂಟಗಳು, ಸಮುದಾಯಗಳು ತಗೊಂಡಿದ್ದಂಥ ಸಂದರ್ಭದಲ್ಲಿ ದೇವನೂರು ಮಹಾದೇವ ಅವರು ನಾನು ಗಾಂಧಿ ಸಿನಿಮಾ ನೋಡಿದೆ ಅಂತ ಒಂದು ಲೇಖನವನ್ನು ಬರೆದರು. ಇವೆಲ್ಲ ನಡೀತಾ ಇದ್ದಂಥ ಸಂದರ್ಭದಲ್ಲೇ ಈ ಲೇಖನ ಲಂಕೇಶ್ ಪತ್ರಿಕೆಯಲ್ಲಿ ಚಂದ್ರಶೇಖರ್ ಬರೀತು. ಆ ಹೊಸ ವಿಚಾರಗಳ ಬಗೆಗೆ ಮತ್ತು ಹೊಸ ಆಲೋಚನೆಯ ಬಗೆಗೆ ಗಾಂಧಿ ಮತ್ತು ಅಂಬೇಡ್ಕರ್ ಒಂದೇ ಹಾದಿಯ ಪಯಣಿಗರು ಅನ್ನುವ ಕಲ್ಪನೆಯೇ ಚಾರಿತ್ರಿಕವಾಗಿ ಅತ್ಯಂತ ವಿಶಿಷ್ಟವಾದ ಕಲ್ಪನೆಯಾಗಿತ್ತು. ಆನಂತರ ನಮ್ಮೆಲ್ಲರ ಗೆಳೆಯರಾಗಿದ್ದ ಮತ್ತು ಚಂದ್ರುಗೆ ಅತ್ಯಂತ ಆಪ್ತ ಗೆಳೆಯನಾಗಿದ್ದ DR Nagaraj ಅದನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಳಗಡೆಗೆ ತಮ್ಮ ಫ್ಲೇಮಿಂಗ್ ಫೀಟ್ ಅನ್ನುವ ಇಂಗ್ಲಿಷ್ ಪುಸ್ತಕದಲ್ಲಿ ಇದೇ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ ನೆಹರು ಮತ್ತು ಗಾಂಧಿಯ ಒಂದು ಸಮನ್ವಯತೆಯನ್ನು ಅವರದೇ ಆದ ಮೆಟಫಾರಿಕಲ್ಲಾದ ನಿರೂಪಣೆಯ ವಿಧಾನದಲ್ಲಿ ಪ್ರಸ್ತುತಪಡಿಸಿದ್ದು ಕೂಡ ಅದು ಇತಿಹಾಸದ ಒಂದು ಮುಖ್ಯವಾದ ಅಂಶ. ಅದ ಆಮೇಲೆ ಆ ಉರಿಚ ಮಾಳಿಗೆ ಅಂತ ಕನ್ನಡಕ್ಕೂ ಕೂಡ ಅನುವಾದ ಆಯಿತು. ಇನ್ನೊಂದು ವಿಚಾರ, ಇವರ ಸಂಶೋಧನೆ ಮತ್ತು ಚರಿತ್ರೆ ಬಗೆಗಿನ ಏಕೋನಿಷ್ಠೆ ಇದೆಲ್ಲ, ಅದು ನಾನು ಕಣ್ಣಾರೆ ಕಂಡದ್ದು. ಹೇಗೋ ನನ್ನ ಮತ್ತು ಅವರ ನಡುವೆ ಒಂದು ಕಾಕತಾಳೀಯತ್ವ ನಡೆದು ಚಂದ್ರುಗೆ UGCಯಿಂದ ಸಿಕ್ಕ ಆ ವಿಶಿಷ್ಟವಾದ ಮತ್ತು ಬಹಳ ಪ್ರೆಸ್ಟೀಜಿಯಸ್ ಆದ ಆ ಫೆಲೋಶಿಪ್ಪು, ಅದಕ್ಕಾಗಿ ಅವರು ಚೆನ್ನೈನ ಪತ್ರಾಗಾರದಲ್ಲಿ ಸ್ಟೇಟ್ ಆರ್ಕೈವ್ಸಲ್ಲಿ ಸ್ವಲ್ಪ ಬಹಳ ಸುದೀರ್ಘವಾದ ಕಾಲದವರೆಗೆ ಸಂಶೋಧನೆಯನ್ನು ಮಾಡಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಕ್ಕಂಥ ಸಂದರ್ಭದೊಳಗಡೆಗೆ ನಾನು ಚೆನ್ನೈನಲ್ಲೇ ಇದ್ದ ಸಂದರ್ಭ ಒದಗಿ ಬಂದು ನಾವಿಬ್ಬರು ಒಟ್ಟಿಗೆ ಕೆಲವು ಕಾಲ ಬಹಳ ಸಂತೋಷದ ದಿನಗಳನ್ನು ಕಳೆದ್ವಿ. ಆ ಸಂದರ್ಭದಲ್ಲಿ ಬೆಳಗ್ಗೆ 7 ಗಂಟೆಗೆ ಚಂದ್ರು ಹೊರಟ್ರೆ ಆರ್ಕೈವ್ಸ್ ಒಳಗಡೆಗೆ ಕೂತ್ರೆ ಆ ಆರ್ಕೈವ್ಸು ಬೀಗ ಆಗ್ತಾ ಇದ್ದಿದ್ದು 8 ಗಂಟೆಗೆ. 8 ಗಂಟೆಯವರೆಗೂ ಕೂತು ತಮ್ಮ ಆ ಸಂಶೋಧನೆಗೆ ಬೇಕಾದ ಎಲ್ಲ ಮಾಹಿತಿಗಳನ್ನು, ಆಕರಗಳನ್ನು ಸಂಗ್ರಹಿಸ್ತಾ ಇದ್ದದ್ದು. ನನ್ನ ಆಫೀಸು 5:30 6ಕ್ಕೆ ಮುಗ್ದೋಗ್ತಾ ಇತ್ತು. ನಾನು ಇವರನ್ನು ನೋಡೋದಕ್ಕಾಗಿ ಹೋದರೆ ನನಗೂ ಒಂದು ಯಾವ್ದಾದ್ರು ಒಂದು ದಾಖಲೆಯ ಪುಸ್ತಕವನ್ನು, ಹಳೆಯ ನ್ಯೂಸ್ ಪೇಪರ್ನ ಕಡತವನ್ನು ಕೊಟ್ಟು ಇದನ್ನು ನೋಡ್ತಾ ಇರ್ರಿ ನೀವು ಅಂತ ಹೇಳಿ ತಮ್ಮ ಕೆಲಸವನ್ನು ಮುಂದುವರಿಸ್ತಾ ಇದ್ದರು. ಆ ರೀತಿ ಭಾನುವಾರ ಒಂದು ದಿವಸ ಬಿಟ್ಟು ಹಲವು ತಿಂಗಳುಗಳ ಕಾಲ, ಬಹುಶಃ ವರ್ಷಗಳ ಗಟ್ಟಲೆ, 2 ವರ್ಷಗಳೇ ಇರಬಹುದು ಅಂತ ಕಾಣುತ್ತೆ, ಅವರು ಆ ಪತ್ರಾಗಾರದಲ್ಲಿ ಕೂತು ತಮ್ಮ ಸಂಶೋಧನೆ ಕೆಲಸವನ್ನು ಕಷ್ಟಪಟ್ಟು ನಿಷ್ಠೆಯಿಂದ ಮಾಡಿ ತಮ್ಮ ಕೃತಿಗಳಲ್ಲಿ ಅದನ್ನು ಸದುಪಯೋಗ ಮಾಡಿಸ್ಕೊಂಡಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದು. ಮತ್ತು ನನಗೆ ಒಂದು ಲಾಭ ಆದದ್ದೇನು ಅಂತಂದರೆ, ಇಲ್ಲಿರ್ತಕ್ಕಂಥ ಅವರ ಎಷ್ಟೋ ವಿದ್ಯಾರ್ಥಿಗಳು ಬಹುಶಃ ಅವರ ಪಾಠಗಳನ್ನು ಕೇಳುವ ಸಂದರ್ಭದಲ್ಲಿ ಅವರು ಮನೆಯಲ್ಲಿ ಒಂದೆರಡು ಗಂಟೆಗಳಾದರೂ ತಯಾರು ಮಾಡಿಕೊಂಡು ಬಂದ ನಂತರ ಮಾಡಿದ ಭಾಷಣಗಳನ್ನು ಕೇಳಿರಬಹುದು. ಆದರೆ ನಾನು ಅವರು ಆ ದಿನವೇ ಬೆಳಗ್ಗೆಯಿಂದ ಸಂಜೆವರೆಗೆ ಪತ್ರಾಗಾರದಲ್ಲಿ ಸಂಗ್ರಹಿಸಿದ ಮಾಹಿತಿಯನ್ನು ಅವತ್ತೇ ಸಂಜೆ ನನ್ನ ಮುಂದೆ ಮುಖ್ಯವಾದ ವಿಚಾರಗಳನ್ನೆಲ್ಲ, ಚರಿತ್ರೆ ವಿಚಾರಗಳನ್ನ ನನಗೆ ಹೇಳ್ತಾ ಇದ್ದಂಥ ಒಂದು ಘಟನೆ ಇದೆಯಲ್ಲ, ಆ ದೃಷ್ಟಿಯಿಂದ ನಾನು ಅವರ ನೇರ ವಿದ್ಯಾರ್ಥಿಯಾಗಿ ಕೆಲ ಕಾಲ ಇದ್ದೆ ಅನ್ನೋದು ನನಗೆ ಬಹಳ ಸಂತೋಷವನ್ನು ಕೊಡ್ತಕ್ಕಂಥ ವಿಚಾರ. ಮತ್ತು ಇವತ್ತು ವೇದಿಕೆ ಮೇಲೆ ಮೇಷ್ಟ್ರಾದ KV Narayan, ಈಗ ತಾನೇ ಓದಂಥ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು, ಸಭಾಗಾರದಲ್ಲಿ ಅನೇಕ ಕನ್ನಡದ ಲೇಖಕರು ಕಣ್ಣಿಗೆ ಕಾಣ್ತಾ ಇದ್ದಾರೆ. ನಾರಾಯಣ ಸ್ವಾಮಿ ಮುಂದ್ಗಡೆ ಸ್ಥಾನಲ್ಲೇ ಕೂತಿದ್ದಾರೆ. ಇನ್ನೂ ಅನೇಕ ಕನ್ನಡದ ನಮ್ಮ ಕಲ್ಗುಡಿ ಬಸವರಾಜ್ ಕಲ್ಗುಡಿ, ಕರಿಗೌಡ ಬೀಚ್ನಳ್ಳಿಯವರು, ಆಮೇಲೆ ಶ್ರೀಮತಿ ಮೇಡಮ್ನವರು, ಇನ್ನು ಮುಂತಾದ ಅನೇಕ ಕನ್ನಡದ ಲೇಖಕರ ಒಂದು ಬಳಗ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ಅತ್ಯಂತ ಸಾಂಕೇತಿಕವಾದ ಒಂದು ವಿಚಾರ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿಯೇ ಬಹುಶಃ ಕನ್ನಡದ ವಿದ್ಯಾರ್ಥಿಯಾದ ನನ್ನನ್ನು ಇದಕ್ಕೆ ಉದ್ಘಾಟನೆ ಮಾಡುವುದಕ್ಕೆ ಕದಿರ್ತಕ್ಕಂಥದ್ದು ಎಲ್ಲಿಂದ ಎಲ್ಲಿಗೆ ಯಾವ ಸಂಬಂಧ ಅಂತ ನನಗೆ ಅರ್ಥ ಆಗಲ್ಲ. ಆದರೆ ಚರಿತ್ರೆ ಮತ್ತು ಸಾಹಿತ್ಯದ ನಡುವಿನ ಒಂದು ಸಂಬಂಧ ಬಹುಶಃ ಶತಶತಮಾನಗಳ ಹಿಂದಿನಿಂದ, ಬಹುಶಃ ಅರಿಸ್ಟಾಟಲ್ ಕಾಲದಿಂದನೇ ಬಂದಿರಬಹುದು. ಆಗ್ಲಿಂದಲೂ ಅದರ ಚರ್ಚೆ ನಡೀತಾನೇ ಇದೆ. ಮತ್ತು ಇನ್ನೊಂದು ಚಾರಿತ್ರಿಕವಾದ ವಿಚಾರ ಏನು ಅಂತಂದರೆ, KVN ಚರಿತ್ರೆಯನ್ನು ಆಧರಿಸಿ ಬರೆದಂಥ, ಸಂಸರು ಬರೆದಂಥ ವಿಗಡ ವಿಕ್ರಮರಾಯ ನಾಟಕವನ್ನು ಮತ್ತೆ ಮರು ರಚನೆ ಮಾಡಿ ಹುತ್ತವ ಬಡಿದರೆ ಅನ್ನುವ ಒಂದು ಚಾರಿತ್ರಿಕ ನಾಟಕವನ್ನು ಮಾಡಿದ ಸಂದರ್ಭದಲ್ಲಿ ಚರಿತ್ರೆ ಮತ್ತು ಸಾಹಿತ್ಯವನ್ನು ಕುರಿತು ಕೆಲವು ಮೌಲಿಕವಾದ ವಿಚಾರಗಳನ್ನು ಅದರಲ್ಲಿ ಆ ಸೂತ್ರಧಾರನ ಬಾಯಿಂದ ಹೇಳಿಸ್ತಾರೆ. ಅವುಗಳು ಕೂಡ ಒಂದು ಕಾಕತಾಳೀಯವಾಗಿ ಇವತ್ತಿನ ದಿವಸ ಇರ್ತಕ್ಕಂಥದ್ದು. ಚಂದ್ರು ಸಾಹಿತಿಗಳ ಜೊತೆಗೆ ಬಹಳ ಅಪೂರ್ವವಾದ ಸ್ನೇಹಪೂರ್ವಕವಾದಂಥ ಸಂಬಂಧವನ್ನು ಬೆಳೆಸಿರ್ತಕ್ಕಂಥದ್ದು ಈ ಎರಡೂ ಜ್ಞಾನ ಕ್ಷೇತ್ರಗಳ ಬಹುದೀರ್ಘಕಾಲದ ಒಡನಾಟವನ್ನು ಕೂಡ ಸೂಚಿಸ್ತವೆ. ಮತ್ತು ಅವರು ಹಾಕಿಕೊಟ್ಟಿರ್ತಕ್ಕಂಥ ಹಾದಿ ಅವರ ಮುಂದಿನ ಪೀಳಿಗೆಯವರು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇರಬಹುದು ಅನ್ನುವ ಒಂದು ಆಶೆ ನನಗಿದೆ. ಈ ಸಂದರ್ಭದಲ್ಲಿ ನನ್ನನ್ನು ಈ ಮುಖ್ಯವಾದ ಚಾರಿತ್ರಿಕವಾದ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡೋದಕ್ಕೆ ಕೇಳಿದ್ದು ನನಗೆ ನೀವು ತೋರಿದ ಪ್ರೀತಿ ಮತ್ತು ಗೌರವ ಅಂತ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ತಿಳಿಸಿ ಶಾಂತಿಯಿಂದ ನನ್ನ ಒಂದೆರಡು ಮಾತನ್ನು ಕೇಳಿದ್ದಕ್ಕೆ ಮತ್ತು ಚಂದ್ರುಗೆ ಏನೋ ನಮ್ಮ ಬರಗೂರು ರಾಮಚಂದ್ರಪ್ಪನವರು ಕ್ಲಬ್ ಕ್ಲಬ್ ಅಂತ ಇದ್ದರು, ಅವರ ಕ್ಲಬ್ಬಿಗೆ ಹೋಗದೆ ದಯಮಾಡಿ ನಮ್ಮ ಕ್ಲಬ್ಗೆ ಆಗಾಗ ಬರ್ತಾ ಇರಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.